ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಶಿವರುದ್ರಮ್ಮ ಅವರು ಹೆಚ್ಚು ಮತಗಳನ್ನ ಪಡೆದಿದ್ದಾರೆ.
ಎಷ್ಟು ಮತಗಳು?
13 ಮತಗಳನ್ನ ನಮ್ಮ ಶಿವರುದ್ರಮ್ಮನವರು ಪಡೆದಿದ್ದಾರೆ. 6 ಮತಗಳು ವಿರುದ್ಧವಾಗಿ ರೇಖಾ ಅವರಿಗೆ ಬಂದಿದೆ. 4 ಮತಗಳನ್ನು ಕೋರ್ಟು ಅಲ್ಲಿ ಲಕೋಟೆಯಲ್ಲಿ ತೀರ್ಮಾನ ಮಾಡಬೇಕು ಅಂತೇಳಿ ಕೋರ್ಟ್ ಆದೇಶ ಆಗಿದೆ.
ಯಾರ ಹೆಸರು?
ಈಗ 4 ಮತಗಳು ಅವ್ರಿಗೆ ಸೇರಿದ್ರು ಕೂಡ 10 ಮತಗಳು ಅವ್ರಿಗೆ ಆಗ್ತದೆ. 13 ಮತ ನಮ್ದಿರೋದ್ರಿಂದ ನಮ್ಮ ಅಭ್ಯರ್ಥಿ ಬಹುಶಃ ನಾಳೆ ಕೋರ್ಟಲ್ಲಿ ಇದೆ ಕೇಸು, ಕೋರ್ಟಲ್ಲಿ ಅವ್ರಿಗೆ ಅನುಕೂಲ ಆಗ್ತದೆ.
ಒಂದು ಆಬ್ಸೆಂಟ್ ಆಗಿದೆ ಅಲ್ಲ?
ಅವರು ಇಲ್ಲ, ಅವ್ರು ಲೇಟಾಗಿ ಬಂದರು, 2, 1:45ಕ್ಕೆ ಬಂದರು. ಅದಕ್ಕೆ 1 ಗಂಟೆ ಒಳಗಡೆ ಬರಬೇಕು ಚುನಾವಣೆಗೆ ಅಂತೇಳಿ ಅದಕ್ಕೆ ಅದರಿಂದ ಅವ್ರನ್ನ ಒಳಗಡೆ ಅವಕಾಶ ಮಾಡಿಕೊಡ್ಲಿಲ್ಲ. ಅವ್ರು 1:30 ಒಳಗಡೆ ಬರಬೇಕಾಗಿತ್ತು, ಬರಲಿಲ್ಲ. ಅವರು 1:45ಕ್ಕೆ ಬಂದರು. ಅದರಿಂದ ಅವ್ರಿಗೆ ಚುನಾವಣಾಧಿಕಾರಿ ಒಳಗಡೆ ಬರ್ಲಿಕ್ಕೆ ಅವಕಾಶ ಮಾಡಿದ್ರು.
ಸರ್, ಈಗ 37 ವರ್ಷದ ನಂತರ ವೀರಶೈವ ಸಮಾಜಕ್ಕೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಾ ಸರ್?
ಎರಡನೇ ಸರ್, ಎರಡು
ಇಲ್ಲ, ನನಗೆ ಸಮಾಧಾನ ಇಲ್ಲ. ಇದು ಶಾರ್ಟ್ ಟರ್ಮ್ ಕೊಟ್ಟಿರೋದ್ರಿಂದ ಸಮಾಧಾನ ಇಲ್ಲ. ಸ್ವಲ್ಪ ಹೆಚ್ಚಿಗೆ ಮುಂದಿನ ದಿವಸದಲ್ಲಿ ಅವಕಾಶ ಮಾಡಿಕೊಡ್ತೀನಿ. ಹೆಚ್ಚಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಅನಿವಾರ್ಯ ಪರಿಸ್ಥಿತಿಯಿಂದ ಸ್ವಲ್ಪ ಇದಾಗಿದೆ. ಮುಂದಿನ ದಿವಸದಲ್ಲಿ ಆ ಸಮಾಜಕ್ಕೆ ಇನ್ನೊಂದು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಈ ಕೊನೆಯ ಅವಧಿ ಆಗಿದೆ ಈಗ ಇನ್ನೊಂದು 20 ದಿನ 24 ದಿನ ಇದೆ.
ಹೋಗಾಕುರು.
ಹೆಂಗ್ ಹಿಡ್ಕೊಳ್ಳಿ ನಾವು?
ನೆಕ್ಸ್ಟು ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಪಟ್ಟಣದ ನಾಗರಿಕರಿಗೆ ಏನು ಹೇಳ್ತಾರೆ ಸರ್? ನಿಮ್ಮ ಆಡಳಿತ ಯಾವ ರೀತಿ ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ?
ಅಭಿವೃದ್ಧಿಗೆ ಮತ ಹಾಕಿ ಅಂತ ಕೇಳ್ತೀನಿ. ಪಟ್ಟಣದ ನೀಲಿ ನಕ್ಷೆಯನ್ನು ಬದಲಾವಣೆ ಮಾಡ್ತೀನಿ.
ಸ್ವಚ್ಛತೆಗೆ.
ನಮ್ಮ ತಂಡಕ್ಕೆ ಅವರು ಮತ ಹಾಕಿದ್ರೆ ಸಂಪೂರ್ಣವಾಗಿ ಮಾಗಡಿಗೆ ಒಂದು ಹೊಸ ಚಿತ್ರಣವನ್ನು ಕೊಡ್ತೀನಿ.
ಈಗ ಎಷ್ಟು ಅನುದಾನದಲ್ಲಿ ಅಭಿವೃದ್ಧಿ ಆಗ್ತದೆ ಪಟ್ಟಣ ಸರ್?
ಸಂಪೂರ್ಣವಾಗಿ ನಮಗೆ ಏನೇನಾಗಬೇಕು ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಮಾಡ್ತಾ ಇದೀವಿ ನಾವು. ಎಲ್ಲ ವಿಚಾರದಲ್ಲೂ ಕೂಡ ರಸ್ತೆ ಅಭಿವೃದ್ಧಿ ವಿಚಾರ ಇರ್ಬೋದು, UGD ವಿಚಾರ ಇರ್ಬೋದು, ಕುಡಿಯೋ ನೀರು ವಿಚಾರ ಇರ್ಬೋದು, ಪಾರ್ಕ್ ಅಭಿವೃದ್ಧಿ ವಿಚಾರ ಇರ್ಬೋದು, ಸ್ವಚ್ಛತೆ ವಿಚಾರ ಇರ್ಬೋದು, ಕೆರೆಗಳ ಅಭಿವೃದ್ಧಿ ವಿಚಾರ ಇರ್ಬೋದು.
ಸ್ವಚ್ಛತೆ.
ಮಾಗಡಿ ಪಟ್ಟಣಕ್ಕೆ ಮೂಲಭೂತವಾಗಿ ಸಾರ್ವಜನಿಕರು ಏನೇನು ನಿರೀಕ್ಷೆ ಮಾಡಿದ್ದಾರೆ ಎಲ್ಲವನ್ನು ಕೂಡ ಮಂಜೂರು ಮಾಡಿಕೊಟ್ಟಿದ್ದೀನಿ.
ಇಲ್ಲ, ಪಟ್ಟಣಕ್ಕೆ
ಅದೆಲ್ಲ ಕೂಡ ಅನುಷ್ಠಾನ ಆಗ್ಬೇಕಷ್ಟೇ.
ಸರ್, ಹಕ್ಕುಪತ್ರದ ವಿಚಾರವಾಗಿ ಸಾಕಷ್ಟು ಗೊಂದಲ ಇತ್ತು, ಅದನ್ನು ಬಗೆಹರಿಸಿಲ್ಲ.
ಸರ್
ನೆಕ್ಸ್ಟ್ ಇದರಲ್ಲಾದರೂ ಅವ್ರಿಗೆ
ಇಲ್ಲ, ಹಕ್ಕುಪತ್ರದ ವಿಚಾರವಾಗಿ ಒಂದು ಟೀಮ್ ಮಾಡಿ ಬಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಗೊಂದಲ ಜಾಸ್ತಿ ಇದೆ. ಇಬ್ಬರಿಬ್ರಿಗೆ ಮೂರು ಮೂರು ಜನಕ್ಕೆ ಹಕ್ಕುಪತ್ರ ಕೊಟ್ಟಂತ ಗೊಂದಲ ಜಾಸ್ತಿ ಇದೆ. ಸ್ವಲ್ಪ ಟೈಮ್ ತಗೊಳ್ತದೆ ಅದನ್ನು ಬದಲಾವಣೆ ಮಾಡಲಿಕ್ಕೆ.
ಸರ್, ಪಟ್ಟಣದ ಅಭಿವೃದ್ಧಿಗೆ ಎಷ್ಟು ಅನುದಾನ ಬಿಡುಗಡೆಯಾಗಿದೆ ಸರ್ ಸರ್ಕಾರದಿಂದ?
ಅದನ್ನು ಅಂಕಿಅಂಶ ಸಮೇತ ಕೊಡ್ತೀನಿ. ಸ್ವಲ್ಪ ದಿವಸ ಕಾಲಾವಕಾಶ ಕೊಡಬೇಕು. ನಾನೆಲ್ಲ ಸಮಗ್ರ ಅಭಿವೃದ್ಧಿ, ಸೋಮೇಶ್ವರ ದೇವಸ್ಥಾನದಿಂದ ಹಿಡಿದು, ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಹಿಡಿದು, ಪಾರ್ಕಿಂದ ಹಿಡಿದು, ರಸ್ತೆಗಳಿಂದ ಹಿಡಿದು, ಕೆರೆಕಟ್ಟೆಗಳಿಂದ ಹಿಡಿದು ಏನೇನು ಅಭಿವೃದ್ಧಿ ಆಗಬೇಕು, ಏನೇನು ಮಾಗಡಿ ಪಟ್ಟಣದಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ನನ್ನ ಈ ಒಂದು ಅವಧಿನಲ್ಲಿ, ಈ ಒಂದು ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷದ ಅವಧಿನಲ್ಲಿ ಸಂಪೂರ್ಣವಾಗಿ ಮಾಡಿ ಮುಗಿಸ್ತೀವಿ.
Okay, thank you sir.
Thank you.
ಇರೇ ಒಂದು ನಿಮಿಷ, ಒಂದು ನಿಮಿಷ ಹೋಗ್ ಹೋಗ್ ಹೋಗ್. ಹಿಂದೆ ನಡೀರಿ ನಾವೆಲ್ಲ. ಹಿಂದೆ ನಿಂತ್ಕೊಳ್ರಿ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಸಾಕು. ಒಂದ್ ನಿಮಿಷ ಇರಿ. ಹಿಂದೆ ನಡೀರಿ, ಹಿಂದೆ ಹಿಂದೆ ಬರೋಣ, ಹಿಂದೆ ಬರೋಣ ಒಂಚೂರು. ಅಣ್ಣ, ಹಿಂದೆ ಬನ್ನಿ.
ವೀರಶೈವ ಲಿಂಗಾಯತರು ಶಿವರುದ್ರಮ್ಮ ವಿಜಯ್ ಕುಮಾರ್ಗೆ, ವೀರಶೈವ ಲಿಂಗಾಯತ ಶಿವರುದ್ರಮ್ಮ ವಿಜಯ್ ಕುಮಾರ್ಗೆ.
ಅಣ್ಣ, ಫೋನ್ ತೆಗಿ ಒಂಚೂರು ಒಂದೇ. ಸೋಣನೇ ಕಾಣಲ್ಲ ನಂಗೆ.